Hi friends, welcome to my channel. ಇವತ್ತು ಸಂಜೆ ಟೈಮು ಸಿಂಪಲ್ಲಾಗಿ ಗರಿ ಗರಿಯಾಗಿ ಕಡಲೆಬೇಳೆ ಯೂಸ್ ಮಾಡಿ ಅಂಬಾಡಿ ವಡೆಯನ್ನು ಯಾವ ಥರ ಮಾಡೋದು ಅಂತ ಈ ರೆಸಿಪಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಅದನ್ನು ಮಾಡೋದು ಹೇಗಂತ ನೋಡೋಣ. ಇವಾಗ ನಾನು ಮೊದಲು ಒಂದು ಬೌಲಿಗೆ 1 ಕಪ್ ಕಡಲೆಬೇಳೆ ತೊಗೊಂಡೀನಿ. ನೀರಲ್ಲಿ ಚೆನ್ನಾಗಿ 2 ಸತ ವಾಶ್ ಮಾಡಿ 1 ಅವರ್ ನೀರಲ್ಲಿ ನೆನೆಯಲಿ ಬಿಡಿ. ಇವಾಗ ಒಂದು ಮಿಕ್ಸಿಗೆ ಜಾರಿಗೆ 5 ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಇವಾಗ ಆ್ಯಡ್ ಮಾಡಬಾರ್ದು ಫ್ರೆಂಡ್ಸ್. ಇವಾಗ ನಾನು ಒಂದು ಚಕ್ಕೆನ ಈ ಥರ ಪೀಸ್ ಮಾಡಿದ್ದೇನೆ. 4 ಪೀಸ್ ಲವಂಗ, 7-8 ಪೀಸ್ ಬೆಳ್ಳುಳ್ಳಿಯನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು. ಫ್ಲವರ್ಗೆ ಪುದೀನ ಸೊಪ್ಪು ಈ ಥರ ನೆನೆದಿದೆ. 1 ಅವರ್ ಆದಮೇಲೆ ಈ ಉಗುರಲ್ಲೇ ಕಟ್ ಮಾಡಿದ್ರೆ ಜಸ್ಟ್ ಈ ಥರ ಕಟ್ ಆಗಬೇಕು. ಹಾಗಿದ್ರೆ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ, ಇಲ್ಲಾಂದ್ರೆ ವಡ ಎಣ್ಣೆ ಹೀರುತ್ತೆ. ಇವಾಗ ಪೇಸ್ಟ್ ರೆಡಿ ಮಾಡೋಣ. ನೋಡಿರಿ, ಎಷ್ಟು ತೆರೆ ತೆರೆಯಾಗಿ ಪೇಸ್ಟ್ ರೆಡಿಯಾಗಿದೆ. ಇದಕ್ಕೆ ನೀರು ಆ್ಯಡ್ ಮಾಡ್ಕೋಬಾರ್ದು. ನೆನೆಸಿಟ್ಟ ಕಡಲೆಬೇಳೆಯನ್ನು ಇವಾಗ ರುಬ್ಬೋಣ. ಇದನ್ನು ಜಾಸ್ತಿ ಸಣ್ಣಕ್ಕೆ ರುಬ್ಕೋಬೇಡ್ರಿ, ಜಸ್ಟ್ ಈ ಥರ ರುಬ್ಬಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡಿದ್ದ ಈರುಳ್ಳಿಯನ್ನು ಆ್ಯಡ್ ಮಾಡ್ತಾನೆ. ಈರುಳ್ಳಿ ಆ್ಯಡ್ ಮಾಡಿ ಜಾಸ್ತಿ ಹೊತ್ತು ನೆನೆಸಲು ಬಿಡಬೇಡಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಮೇನ್ ಸಬ್ಬೆ ಸೊಪ್ಪು ಹಾಕಿದ್ರೆ ಎಷ್ಟು ಚೆನ್ನಾಗಿ ರುಚಿ ಕೊಡುತ್ತೆ ಗೊತ್ತಾ. ಸಬ್ಬಸಿಗೆ ಸೊಪ್ಪು, ಪುದೀನ, ಕರಿಬೇವು. ಇವಾಗ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಅಡುಗೆ ಸೋಡಾ ಆಪ್ಷನಲ್ ಇದು, ಹಾಕೋರು ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಓಮ್ ಕಾಳು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಬ್ಬಸಿಗೆ ಸೊಪ್ಪು ಹಾಕಿದ್ರಿಂದ ಚೆನ್ನಾಗಿ ಫ್ಲವರ್ ಬರುತ್ತೆ, ರುಚಿ ಬರುತ್ತೆ. ಈರುಳ್ಳಿ ಹಾಕಿರ್ತೇವಲ್ಲ, ಜಾಸ್ತಿ ಹೊತ್ತು ನೆನೆಸಿದರೆ ಗರಿ ಗರಿಯಾಗಿ ಬರುವುದಿಲ್ಲ, ಮೆತ್ತಗೆ ಆಗಿಬಿಡ್ತವೆ. ತಣ್ಣಗಾದ್ಮೇಲೆ ವಡ ಮೆತ್ತಗಾಗ್ಬಿಡ್ತವೆ. ಇವಾಗ ನಾವು ಇದನ್ನು ಉಂಡೆ ಥರ ರೆಡಿ ಮಾಡ್ಕೋಬೇಕು. ಉಂಡೆ ಥರ ರೆಡಿ ಮಾಡ್ಕೊಂಡು ಜಸ್ಟ್ ಅಂಗೈ ಸಹಾಯದಿಂತ್ರ ಸ್ವಲ್ಪ ನೀರು ಲೇಪನ ಮಾಡ್ಕೊಂಡು ನೋಡಿರಿ, ಈ ಥರ ಇಲ್ಲೇ ತೆಳ್ಳಗೆ ಇರ್ಬೇಕು, ತೆಳ್ಳಗೆ ಮಾಡ್ಕೋಬೇಕು. ನಡೆ ಬಟ್ಟೆಯಲ್ಲೇ ಈ ಥರ ದಪ್ಪ ಇರ್ಬೇಕು. ಈ ಥರ ದಪ್ಪ ಇದ್ರೆ ನಾವು ಎಣ್ಣೆ ಒಳಗೆ ಬಿಟ್ಟಾಗ ಕರಿದಾಗ ಗರಿ ಗರಿಯಾಗಿ ತಿನ್ನೋಕೆ ರುಚಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿರಿ, ಈ ಥರ ಲೇಪನ ಮಾಡ್ಕೊಂಡು ಉಂಡೆ ಮಾಡಿ ಜಸ್ಟ್ ಈ ಥರ ಪ್ರೆಶ್ ಮಾಡ್ಬೇಕಷ್ಟೆ. ಈ ಥರ ತೆಳು ಇರ್ಬೇಕು, ಇಲ್ಲೇ ದಪ್ಪ ಇರ್ಬೇಕು. ದಪ್ಪ ಇವಾಗ ಎಣ್ಣೆನ ಯಾವಾಗಿದ್ರೂ ಮೀಡಿಯಮ್ ಸೈಜಲ್ಲಿ ಇಟ್ಕೋಬೇಕು ಉರಿನ. ಆವಾಗ 1 ನಿಮಿಷಕ್ಕೊಮ್ಮೆ ಈ ಥರ ತಿರುಗಿಸ್ತಾ ಇರಬೇಕು. ಈ ಥರ ತಿರುಗಿಸ್ತಾ ಇದ್ದು ಉರಿ ಮೀಡಿಯಮ್ ಸೈಜಲ್ಲಿದ್ದರೆ ನೋಡಿರಿ ಫ್ರೆಂಡ್ಸ್, ಈ ಥರ ಕಲರಾಗಿ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಅಂಬಾಡಿ ವಡೆ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿರಿ, ಎಷ್ಟು ಗರಿ ಗರಿಯಾಗಿದೆ ನೋಡಿರಿ, ಕುರುಮ್ ಕುರುಮ್ ಅಂತೈತಿ, ತಿನ್ನೋಕೆ ರುಚಿ ಬರುತ್ತೆ. ಈ ವಿಡಿಯೋ ಇಷ್ಟ ಆತಂದರೆ ನೀವು ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿರಲ್ಲ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.